ಗೌಡ್ರೆ, ನೀವ್ ಏಟ್ ಹುಡುಕಿದ್ರುವೆ ಅದ್ ಸಿಗಕ್ಕಿಲ್ಲ.
ಏನ್ ಹೇಳ್ತಾ ಇದೀಯ?
ಅದನ್ನೆಲ್ಲ ನಾನು ಆಗ್ಲೇ ಡಿಲೀಟ್ ಮಾಡ್ಬಿಟ್ಟೆ. ತಕೊಂಡೋಗಿ ಮಾವ ಹಿಂಗ್ ಕೊಡಿ ಫೋನು. ಗೌಡ್ರೆ ಒಂದ್ ನಿಮಿಷ.
ನನ್ ಟೈಮ್ ಇಲ್ಲ, ಅದೇನು ಅಂತ ಹೇಳು.
ನಿಮ್ ತಾವ ಟೈಮ್ ಇಲ್ಲ ಅಂದ್ರುವೆ ಟೈಮ್ ಮಾಡ್ಕೋಬೇಕು ಗೌಡ್ರೆ. ನಾನಿವಾಗ ನಿಮ್ ತವ ಸ್ಯಾನೆ ರಹಸ್ಯವಾದ ವಿಷಯ ಮಾತಾಡೋದಕ್ ಬಂದಿರೋದು. ಈಗ ನಾನ್ ಹೇಳೋ ವಿಷಯ ಕೇಳಿ ನೀವು ದಿಗಿಲ್ ಬೀಳ್ಬಾರ್ದು, ಆಮೇಕೆ ತಲೆನೂ ಕೆಡ್ಸ್ಕೋಬಾರ್ದು.
ಕಾಂತೆ ಪೂರ್ಣ ಎಲ್ಲ ಬಿಟ್ಟು ಮೊದ್ಲು ವಿಷಯನ ಅಂತ ಹೇಳು.
ನಾನ್ ಹಿಂಗ್ ಹೇಳ್ತೀನಿ ಅಂತ ತೆಪ್ ತಿಳ್ಕೊಬೇಡಿ. ಮಾವಯ್ಯ ಸಾನೆ ದೊಡ್ಡ ತಪ್ಪು ಮಾಡೋರೆ.
ಏಯ್, ಯಾರ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಒಂದ್ ಕಿತ ಯೋ ಒಂದ್ ಕಿತ ಅಲ್ಲ ನೂರ್ ಕಿತ ಯೋಚನೆ ಮಾಡಿ ಮಾತಾಡು.
ಗೌಡ್ರೆ, ನೂರ್ ಕಿತ್ತ ಯೋಚನೆ ಮಾಡಿ ಸಾಕ್ಷಿ ಸಮೇತ ಮಾತಾಡ್ತೀವ್ನಿ.
ಅದೇನ್ ತಪ್ಪು ಮಾಡವ್ರೆ ಅಂತ ಮೊದ್ಲು ಹೇಳು.
ಅವರು ಲಕ್ಷ್ಮಿ ಅನ್ನೋ ಹೆಂಗ್ಸ್ ಜೊತೆಗೆ ಅಕ್ರಮ ಸಂಬಂಧ ಮಾಡಿಕೊಂಡವ್ರೆ.
ಏಯ್, ನಂತವನೇ ಬಂದು ನಮ್ಮ ಅಪ್ಪನ ಬಗ್ಗೆ ಈ ತರ ಎಲ್ಲ ಮಾತಾಡೋದಕ್ಕೆ ಏನ್ ಧೈರ್ಯ ನಿಂಗೆ?
ಗೌಡ್ರೆ, ನಾನೇನು ಸುಮ್ಕೆ ಮಾತಾಡ್ತಾ ಇಲ್ಲ, ಸಾಕ್ಷಿ ಮುಂದೆ ಇಟ್ಕೊಂಡೆ ಮಾತಾಡ್ತಾ ಇರೋದು. ಬೇಕಿದ್ರೆ ನಿಮ್ ಫೋನ್ ತೆಗ್ದ್ ನೋಡಿ, ಆ ಹೆಂಗ್ಸು ಮೆಸೇಜ್ ಮಾಡಿರೋದು, ಫೋನ್ ಮಾಡಿರೋದೆಲ್ಲ ಸ್ಕ್ರೀನ್ ಶಾಟ್ ತೆಗ್ದ್ಬಿಟ್ಟು ನಿಮ್ ಫೋನಿಗೆ ಕಳ್ಸಿದೀನಿ. ಅವಾಗೆಲ್ಲಾನುವೆ ನಿಮ್ಗೆ ಅರ್ಥ ಆಯ್ತದೆ. ಮೊದ್ಲು ನೀವು ಮೆಸೇಜ್ ಓದೋಕ್ಕಿಂತ ಮುಂಚೆ ಮೇಲಿರೋ ನಂಬರ್ನ ನೋಡಿ.
ಇದು ಅಭಯ ನಂಬರಿಂದನೇ ಹೋಗಿರೋದು.
ಈಗ ಆ ಮೆಸೇಜ್ನ ಓದಿ.
ಲಕ್ಷ್ಮಿ, ಈ ಎಲೆಕ್ಷನ್ ಗಡಿಬಿಡಿಲಿ ನಿನ್ನ ಅಟ್ಟಿ ಕಡೆಗೆ ಬರಕ್ಕಾಗಿಲ್ಲ. ನೀನ್ ನೋಡಂಗಾಗ್ಬಿಟ್ಟದೆ. ಸ್ಯಾನ್ಯ ನೆನ್ಪಾಗ್ತಾ ಇದೆ.
ಮುಂದಕ್ಕೆ ಓದಿ ಗೌಡ್ರೆ.
ನನ್ ಮಂತ್ರಿ ಆದ್ಮೇಲೆ ಮೊದಲನೇ ಕಿತ ನಿನ್ ಮನೆಗ್ ಬರ್ತಾ ಇದ್ದೀನಿ. ನಂಗೆ ಇಷ್ಟವಾಗಿರೋ ನಾಟಿ ಕೋಳಿ ಸಾರು ಮುದ್ದೆ ಮಾಡಿ ಇಬ್ರು ಸಂತೋಷವಾಗಿ ಊಟ ಮಾಡುವ. ಇಲ್ಲಿ ಗಂಟ ಹೆಂಗ್ ನಮ್ ಸಂಬಂಧ ಯಾರಿಗೂ ಗೊತ್ತಾಗಿಲ್ವೋ ಹಂಗೆ ಮುಂದಕ್ಕೂ ಗೊತ್ತಾಗದ್ ಬೇಡ ಲಕ್ಷ್ಮಿ. ಇಲ್ಲ, ನನ್ ಕೈಲಿ ಇದನ್ನೆಲ್ಲ ನಂಬಕ್ಕಾಗ್ತಾ ಇಲ್ಲ. ನಮ್ಮಪ್ಪಯ್ಯ ಇಂಥ ಕೆಲ್ಸನೆಲ್ಲ ಮಾಡಕ್ಕಿಲ್ಲ.
ಅದ್ನ ನೀವು ನಂಬೋದು ಗೌಡ್ರೆ, ಆದ್ರೆ ಕಣ್ ಮುಂದ್ಗುಟ್ಟುನುವೆ ಸಾಕ್ಷಿ ಇದೆ ಅಲ್ವೇ ಮಾವಯ್ಯನ್ ಫೋನಿಂದಾನೆ ಮೆಸೇಜ್ ಹೋಗಿರೋದು ಅಂತ.
ಅದೇ ನಂಗೂ ಗೊತ್ತಾಯ್ತಾ ಇಲ್ಲ. ಆದ್ರೆ ಈ ಮೆಸೇಜ್ನೆಲ್ಲವ ನಮ್ಮ ಅಪ್ಪಯ್ಯ ಮಾಡಿರೋಕ್ ಸಾಧ್ಯನೇ ಇಲ್ಲ. ಅವ್ರು ಏನು ಅಂತವ ನಂಗೆ ಚಂದ ಗೊತ್ತು. ಅವ್ರು ಹಿಂಗ್ ಮಾಡಿರೋಕ್ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ನೀವೇನ್ ಗಾಬರಿ ಆಗ್ಬೇಡಿ, ಆ ಮೆಸೇಜ್ ಮಾಡಿರೋದು ಮಾವಯ್ಯ ಅಲ್ಲ, ಮಾವಯ್ಯನ್ ಫೋನಿಂದ ನಾನೇಯ ಮಾಡಿದ್ದು.
ಏಯ್, ನೀನ್ ಯಾಕೆ ಹೆಂಗ್ ಮಾಡ್ದೆ?
ಗೌಡ್ರೆ ಸಮಾಧಾನ ಮಾಡ್ಕೊಳ್ಳಿ, ಬನ್ನಿ ಇಲ್ಲಿ, ಬನ್ನಿ ಕುಂತ್ಕೊಳ್ಳಿ, ಕುಂತ್ಕೊಳ್ಳಿ ನೀವು. ನಾನ್ ಯಾಕೆ ಹಿಂಗ್ ಮಾಡ್ದೆ ಅಂದ್ರೆ ವಾಸ್ತವ ಏನು ಅಂತ ನಿಮ್ಗೆ ಅರ್ಥ ಮಾಡಿಸ್ಬೇಕಿತ್ತು. ಚಂಪನ್ ವಿಷಯದಲ್ಲೂ ಇದೇ ನಡ್ದಿದೆ ಅಂತ ನಿಮಗ್ ಗೊತ್ ಮಾಡಿಸ್ಬೇಕಿತ್ತು, ಅದಕ್ಕೆ ಹಿಂಗ್ ಮಾಡಿದ್ದು. ಮಾವ ಏನ್ ಫೋನಿಂದ ಮೆಸೇಜ್ ಹೋಗಿದೆ ಅಂದ್ ಕೂಡ್ಲೆ ನೀವ್ ಏಟೊಂದ್ ದಿಗ್ಲು ಬಿದ್ರಿ ಅಲ್ವೇ, ಅದೇನೆ ಚಂಪನ್ ವಿಷಯದಲ್ಲೂ ಆಗಿರೋದು.
ನೀನ್ ಏನ್ ಹೇಳ್ತಾ ಇದೀಯ ಒಸಿ ಅರ್ಥ ಆಗಂಗ್ ಹೇಳು.
ಗೌಡ್ರೆ, ಅದು ನೀವ್ ಮಾವಯ್ಯನ್ ಫೋನ್ನ ಕತ್ಕೊಂಡ್ ಬರ್ಬೇಕು. ಇದೇ ಮೆಸೇಜ್ ನ ಅಟ್ಟಿಯವ್ರ ಮುಂದೆ ಜನಗಳ ಮುಂದೆ ಮಡಗಿದ್ರೆ ಮಾವಯಿಂದೆ ತಪ್ಪು ಅಂತ ಅನ್ಕೊಳಕಿಲ್ವೇ? ನೀವೇ ಹೇಳಿ. ಈಗ ಚಂಪನ್ ವಿಷಯದಲ್ಲೂ ಅದೇ ಆಗಿರೋದು.
ಈ ಸುಭಾಸ ಎಂತ ಕಚಡ ಕೆಲಸ ಮಾಡವನಿ ಅಂತ ನಂಗೆ ಈಗ ಅರ್ಥ ಆಯ್ತೈತೆ ಬಿಡು. ಚಂಪನ್ ತಪ್ಪಿಲ್ಲ ಅಂತ ಸಾಬೀತ್ ಮಾಡೋದಕ್ಕೆ ನನಗೇನ್ ಮಾಡ್ಬೇಕು ಅಂತ ಹೇಳು. ನಿನ್ನೆ ಯಾಕೆ ಹೇಳ್ತಾ ಇರೋದು ಹೇಳು, ಅದೇನ್ ಸಹಾಯ ಮಾಡ್ಲಿ?
ಏನಿಲ್ಲ ಗೌಡ್ರೆ, ಅವ್ನ್ ಎಲ್ಲೇ ಇದ್ರೂನುವೆ ಎಳ್ಕೊಂಡ್ ಬಂದು ಅಟ್ಟಿಯವ್ರ ಮುಂದೆ ನಿಲ್ಸಿ ಸತ್ಯ ಏನು ಅಂತ ಅವನ್ ಬಾಯಿಂದಾನೇ ಹೇಳ್ಸ್ಬೇಕು.
ಆ ನನ್ನ ಮಗನ್ಗೆ ನಾಲ್ಕು ತದ್ಕಿ ಆ ಸುಭಾಷನ್ ಬಂಡವಾಳ ಬೈಲ್ ಮಾಡ್ತೀನಿ ತಡಿ.
ಸರಿ ಗೌಡ್ರೆ, ಸತ್ಯನ ಅರ್ಥ ಮಾಡ್ಕೊಂಡು ನಂಗ್ ಸಹಾಯ ಮಾಡೋದಕ್ಕೆ ಒಪ್ಕೊಂಡಿದ್ದಕ್ಕೆ thank you.
ಅದೆಲ್ಲ ಏನ್ ಬೇಡ. ಈಗ ಅಪ್ಪನ ಫೋನ್ ಎಲ್ಲದೆ?
ಅದು ಇಲ್ಲೇ ಅದೇ, ತಕೊಳ್ಳಿ.
ಗೌಡ್ರೆ, ನೀವ್ ಏಟ್ ಹುಡುಕಿದ್ರುವೆ ಅದ್ ಸಿಗಕ್ಕಿಲ್ಲ.
ಏನ್ ಹೇಳ್ತಾ ಇದೀಯ?
ಅದನ್ನೆಲ್ಲ ನಾನು ಆಗ್ಲೇ ಡಿಲೀಟ್ ಮಾಡ್ಬಿಟ್ಟೆ. ತಕೊಂಡೋಗಿ ಮಾವ ಹಿಂಗ್ ಕೊಡಿ ಫೋನು.
ಇದಕ್ಕೆಲ್ಲ ಏನ್ ಕಮ್ಮಿ ಇಲ್ಲ, ಇದನ್ನೆಲ್ಲ ಮೋಸ ಅಂದಾಗೆ ಮಾಡ್ತೀಯ.
ಇದು ಮಾಡ್ಬಿಟ್ನಪ್ಪ. ಹ್ಮ್
ಅಣ್ಣ, ಏನ್ ಹುಡುಕ್ತಾ ಇದೀಯಾ?
ಹ್ಮ್ ನನ್ನ ಫೋನ್ ಎಲ್ಲಿ ಮಡಗಿವನೋ ಗೆಪ್ತಿ ಬರ್ತಾ ಇಲ್ಲಕಲ್ಲ.
ಹೌದಾ?
ನೀನೇನ ನೋಡ್ದ?
ಇಲ್ಲ ಕಣಣ್ಣ, ಎಲ್ಲಿ ಮಾಡೋಗ್ಬಿಟ್ಟೆ?
ಎಲ್ಲಿ ಮಡಗಿವ್ನಿ ಅಂತಾನೆ ಗೆಪ್ತಿ ಬರ್ತಾ ಇಲ್ವಲ್ಲ. ಫೋನ್ಗೀನ್ ಏನಾದ್ರು ನಾನು ಸೈಲೆಂಟ್ ಗಿಲೆಂಟ್ ಹಾಕ್ಬಿಟ್ಟಿದ್ದೀನ? ನೆನ್ನೆ ರಾತ್ರಿಯಿಂದ ಕಲ್ಲ ಒಂದು ಫೋನ್ ಬಂದಿಲ್ಲ, ಒಂದು ಫೋನ್ ಸೌಂಡ್ ಕೇಳಿಸಿಲ್ಲ ನನಗೆ. ಎಲ್ಲಿ ಮಡಗ್ಬಿಟ್ಟು ಹಾಳಾದ್ದು. ಏಯ್ ಕೊಟ್ಲೆ ಬರ್ಲ
ಒಳಗೇನಾರ ಇದ್ದಾರ ನೋಡ್ಕೊಬತ್ತೀನಿ ಇರು.
ನೋಡ್ಲ.
ಮಾವಯ್ಯ?
ಏಯ್ ನನ್ನ ಫೋನ್ಗೆ ನೋಡ್ದೆನ್ಲ?
ಇಲ್ಲ ಮಾವಯ್ಯ, ನಾನ್ ನೋಡೇ ಇಲ್ಲ.
ನೀನ್ ಯಾಕಪ್ಪ ನೋಡ್ತೀಯಾ? ನಿನಗೆ ಮಾಡಕ್ಕೆ ಬೇರೆ ಕೇಮಿಗಳವಲ್ಲ, ಹೋಗಿ ನೋಡ್ಲಲ್ಲಿ. ಎಲ್ಲಿ ಮಾಡಕ್ಬಿಟ್ಟೆ? ಹ್ಮ್ ಆ ಮೋನಾ, ಮೋನಾ,
ಆ ಬಂದೆ ರೀ. ಏನ್ರಿ?
ನನ್ನ ಫೋನ್ ನೋಡ್ದ?
ಇಲ್ಲ ರೀ.
ಎಲ್ಲಿ ಮಡಗಿದ್ಯಾ ಅಂತ ಓಸಿ ಚೆನ್ನಾಗಿ ನೆಪ್ತಿ ಮಾಡ್ಕೊ.
ಎಲ್ಲಿ ಮಡಗಿದ್ದೆ? ಹ್ಮ್
ಅಪ್ಪಯ್ಯ, ಫೋನ್ ಅಂತವಿತ್ತು ತಾಳಪ್ಪಯ್ಯ.
ನೀನ್ ತಗೊಂಡೋಗಿದ್ದ? ನಾನ್ ಮನೆಯೆಲ್ಲ ಹುಡ್ಕಾಕ್ಬಿಟ್ಟೆ. ನಾನು ಒಬ್ನೇ ಅಲ್ಲ, ಗೋವಿಂದನ ಹುಡ್ಕಾಕ್ಬಿಟ್ಟ. ಅದ್ ಸರಿ, ನೀನ್ ಯಾಕಲ್ಲ ನನ್ನ ಫೋನ್ ತಗೊಂಡೋಗಿದ್ದೆ?
ಓ ಅದೇ ಅಪ್ಪಯ್ಯ, ನಿನ್ ಫೋನ್ನ ಸೋಫಾ ಮೇಲೆ ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ದೆ. ನಿಂಗ್ ಕೊಡುಮ ಅಂತ ಎತ್ಕೊಂಡು ನೋಡಿದ್ರೆ ಅದರಲ್ಲಿ ಚಾರ್ಜೇ ಇರ್ಲಿಲ್ಲ, ಅದಕ್ಕೆ ನನ್ನ ರೂಮಿಗೆ ತಗೊಂಡೋಗಿ ಹಾಕಿದ್ದೆ.
ಓ, ಚಾರ್ಜ್ಗೆ ಹಾಕಿದ್ದ? ಸರಿ ಸರಿ. ಇಷ್ಟು ದಿನ ನಾಲ್ಕು ಫೋನ್ ಬರ್ತಾ ಇರ್ಲಿಲ್ಲ, ಮಂತ್ರಿ ಆದ್ಮೇಲೆ ನಲ್ವತ್ತು ಫೋನ್ ಬಂದವೆ. ಯಾರ್ಯಾರಿಗೇನು ಕಷ್ಟನೇನೋ ಬಂದೇರ್.
ಅವ್ವ, ಆ ಮೂರಡಿ ಚಂಪುಂದ್ ಏನು ತಪ್ಪಿಲ್ಲ ಅಂತ ಸಾಬೀತ್ ಮಾಡಕ್ ತಗೊಂಡಿರೋ ಟೇಮು ಇವತ್ತಿಗ್ ಕೊನೆ ಆಯ್ತದೆ. ಆದ್ರೆ ಅವಳೇನಾದ್ರೂ ಚಂಪುನ್ ತಪ್ಪಿಲ್ಲ ಅಂತ ಸಾಬೀತ್ ಮಾಡ್ಬಿಟ್ರೆ ಏನವ್ವ ಮಾಡೋದು?
ಅವಳೇ ತೆಪ್ ಮಾಡವಳೆ ಅಂತ ಆಟೋನ್ ಸಾಕ್ಷಿಗಳವೆ. ಇದಕ್ಕೂ ಮೀರಿ ಈ ಮೂರಡಿ ಏನೇ ಮಾಡಕ್ಕಾಯ್ತದೆ?
ಹಂಗ ಹೇಳ್ಬೇಡ ಅದ್ಕೆ. ಆ ಮೂರಡಿ ಜಗತ್ ಪ್ರಳಯ ಅಂತಕಿ ದೋಸೆ ಮಗ್ಚಾಕ್ದಂಗೆ ಎಲ್ಲಾನು ಬದಲಾಯಿಸ್ಬಿಡ್ತಾಳೆ. ಅವಳು ಏನ್ ಬೇಕಾದ್ರೂ ಮಾಡ್ತಾಳೆ.
ಅವ್ವ, ಅವಳು ಬ್ಯಾರೆ ಇಸ್ಯದಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದೇನೋ, ಆದ್ರೆ ಈ ಇಸ್ಯದಲ್ಲಿ ಏನು ಮಾಡಕ್ಕಾಗಕ್ಕಿಲ್ಲ ಬಿಡು. ಯಾಕೆ ಅಂದ್ರೆ ಆ ಚಂಪಾ ಈ ಇಸ್ಯದಲ್ಲಿ ತಪ್ಪು ಮಾಡಿರೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
ಹಂಗಾರೆ ಇವತ್ತು ಆ ಚಂಪಾ ನನ್ ತಮ್ಮನ್ ಬದ್ಕಿಂದ ದೂರ ಆಗಿ ಈ ಅಟ್ಟಿ ಬಿಟ್ಟು ಹೋಯ್ತಾಳಲ್ವೇ?
ಅವಳು ಹೋಗ್ದೆ ಇದ್ರುವೆ ನಾವೇ ಕತ್ತಿಡ್ದು ಆಚೆಗ್ ತಳ್ಳ.
ಅವಳು ಮಾತ್ರ ಅಲ್ಲ ಅದ್ಕೆ, ಅವಳಿಗೆ ಒತ್ತಾಸೆಯಾಗಿ ಇಟ್ಕೊಂಡು ಅವಳು ಕುಮ್ಮಕ್ ಕೊಡ್ತಾ ಇದ್ದಾಳೆ ನೋಡು ಆ ಮೂರಡಿ, ಅವಳನ್ನ ಸೇರ್ಸ್ ತಳ್ಬೇಕು.
ಅವಳು ಈ ಮನೇಲಿ ಇದ್ದಷ್ಟು ನಮಗ್ ನೆಮ್ಮದಿ ಇರಕ್ಕಿಲ್ಲ. ಒಂದಲ್ಲ ಒಂದ್ ಥರದಲ್ಲಿ ಅವಳು ನಮ್ ದಾರಿಗೆ ಅಡ್ಡಗಾಲ್ ಆಗ್ತಾನೆ ಅವಳೆ.
ನೋಡಿ, ಅವಳು ನೋಡ್ಸಕ್ ಏನೇನ್ ಪ್ರಯತ್ನ ಬೇಕೋ ಅದನ್ನೆಲ್ಲನೂ ನಾನ್ ಮಾಡ್ತೀನಿ. ಆದ್ರೆ ಈ ಇಸಿದಾಗೆ ನೀವು ನನ್ನ ಹಿಂದೆ ಗಟ್ಟಿಯಾಗಿ ನಿಂತ್ಕೋಬೇಕು. ಆಗ್ಲೇ ಈ ಕೆಲಸ ಸುಲಭ ಆಗಕ್ ಸಾಧ್ಯ.
ಮಾತಾಡೋದ್ ಮಾತ್ರ ಅಲ್ಲ ಅತ್ತೆ, ಅವಳನ್ನ ಕತ್ತಿಡ್ದು ಆಚೆ ತಳ್ಳೋದ್ರಲ್ಲೂ ನಾವು ನಿಮಗ್ ಸಪೋರ್ಟ್ ಮಾಡ್ತೀವಿ.
ಆ ಮೂರಡಿನೆಯ ಅವಳ ನಾಚ್ಗಾಕ ಅವಕಾಶವ ಬಂಗಾರದ ತಟ್ಟೆಲ್ ಮಡಗಿ ನಮ್ಮ ಮುಂದೆ ಇಟ್ಟವಳೆ ಅಂದ್ಮ್ಯಾಕೆ ಅದನ್ನ ನಾವು ಬುಡಕಾಯ್ತದ? ಸಂದಾಗ್ ಉಪಯೋಗಿಸ್ಕೋಬೇಕು.
ಅದ್ಕೆ ನೀ ಬಿಟ್ರು ನಾ ಬಿಡಕ್ಕಿಲ್ಲ. ನಮ್ ಮುಂದೆನೆ ಸವಾಲ್ ಹಾಕೊಂಡ್ ಮೆರಿತಾರವಳನ್ನ ಸುಮ್ಕೆ ಬಿಡಕ್ ಆಯ್ತದ್ಯೇ?
ಈಟ್ ದಿನ ಹಾಕಿರೋ ಸವಾಲ್ನಲ್ಲೆಲ್ಲ ಗೆದ್ದು ನಾನು ಮುಂದೆ ನಿಂತ್ಕೊಂಡು ಏಟ್ ದಿಮಾಕಲ್ ಮಾತಾಡ್ತಿದ್ಲು. ಅವಳಿಗೆ ಇವತ್ ಬಿಸಿ ಮುಟ್ಟಿಸ್ತೀನಿ, ಈಶ್ವರಿ ಯಾರು ಅಂತವ.
ತೋರ್ಸೋದ್ ಮಾತ್ರ ಅಲ್ಲ, ಈಟ ದಿನ ನಮ್ಗಾಗಿರೋ ಅವಮಾನಕ್ಕೆ ತಕ್ಕ ಉತ್ತರಾನೇ ಕೊಡ್ಬೇಕು ಅವಳು.
ಬಾವಂತ ಹೋಗಿ ಈಗ್ಲೇ ಮಾತಾಡಿ ಅವಳಿಗೆ ಬಡ್ಡಿ ಸೇರ್ಸ್ ವಾಪಸ್ ಕೊಡೋಣ.